ಸೊ ಇವಾಗ ನಾವು ಬಂದಿದ್ದೀವಿ ಅಂಬರೀಷ್ ಸರ್ ಸಮಾಧಿಗೆ. ಸೊ ನೀವೇನು ನೋಡಿರ್ತಿರಲ್ಲ ಅಪ್ಪು ಸಮಾಧಿ ಪಕ್ಕದಲ್ಲಿರುವಂತಹದ್ದು ಅಂಬರೀಷ್ ಸರ್ ಸಮಾಧಿ. ಸೊ ಬನ್ನಿ ಒಳಗಡೆ ತೋರಿಸ್ತೀನಿ. ಸೊ ದರ್ಶನ ತಗೊಂಬರೋಣ ಬನ್ನಿ. ಹಾಯ್ ಹಲೋ ನಮಸ್ಕಾರ. ಆಲ್ರೆಡಿ ಹೇಳಿರೋ ಹಾಗೆ ನಾನಿವತ್ತು ನಿಮ್ಮೊಂದು ಜೊತೆ ಕರ್ಕೊಂಬಂದಿದ್ದೀನಿ ಮಂಡ್ಯದ ಗಂಡು ರೆಬೆಲ್ ಸ್ಟಾರ್ ಅಂಬರೀಷ್ ಸರ್ ಅವರ ಸ್ಮಾರಕಕ್ಕೆ. ಬನ್ನಿ ಹೋಗೋಣ.
ಅಂಬರೀಷ್ ಸರ್ ಯಾವಾಗಲೂ ಅಮರ ಅಂತಲೇ ಹೇಳ್ಬೋದು. ಅವರ ಒಂದು ಚಿತ್ರಗಳನ್ನ ನಾವು ನೋಡ್ಕೊಂಡು ಬೆಳೆದಿರೋಂಥವ್ರು, ಹುಟ್ದಾಗಿಂದ ನೋಡ್ಕೊಂಡು ಬಂದಿರೋಂಥವ್ರು, ಹ್ಯೂಜ್ ಫ್ಯಾನ್ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಇಷ್ಟ. ಆದರೆ ಅವ್ರು ಬದುಕಿದ್ದಾಗಂತೂ ನೋಡೋಕ್ಕಾಗಿಲ್ಲ. ಬಟ್ ಈ ರೀತಿಲಿ ನಾವು ನೋಡ್ತೀವಿ ಅಂತ ಊಹಿಸಿರಲಿಲ್ಲ. ಅವ್ರು ಮಾಡಿರುವಂತಹ ಎಲ್ಲ ಚಿತ್ರನೂ ಮೋಸ್ಟ್ ನಾನು ನೋಡಿದ್ದೀನಿ. ಅದರೊಳಗೂ ನಮ್ಮ ದಾದಾ, ವಿಷ್ಣುವರ್ಧನ್ ಸರ್ ಹಾಗೆ ಅಂಬರೀಷ್ ಮಾಡಿರುವಂತಹ ಮೂವಿ ಅದಂತೂ ಸಿಕ್ಕಾಪಟ್ಟೆ ಇಷ್ಟ. ಕುಚುಕು ಕುಚುಕು ಸಿಕ್ಕಾಪಟ್ಟೆ ಇಷ್ಟ. ಅಂದರೆ ಅವರ ಒಂದು ರಿಪ್ಲೇಸ್ಮೆಂಟು ಯಾರೂ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅನಿಸತ್ತೆ. ಅಂಬರೀಷ್ ಸರ್ ಆಗಿರ್ಬೋದು, ವಿಷ್ಣುವರ್ಧನ್ ಸರ್, ರಾಜ್ಕುಮಾರ್ ಸರ್, ಹಾಗೆ ಪ್ರಭಾಕರ್ ಸರು, ಟೈಗರ್ ಶಂಕರ್ ನಾಗ್ ಸರು, ಇವ್ರು ಯಾವತ್ತೂ ರಿಪ್ಲೇಸ್ ಆಗಲ್ಲ ಅನಿಸುತ್ತೆ. ಈವನ್ ನನಗೆ ವಿಷ್ಣುವರ್ಧನ್ ಸರ್ ಅವ್ರ ಸಮಾಧಿಗೂ ಸ್ಮಾರಕಕ್ಕೂ ಹೋಗಿ ಬರಬೇಕಂತ ಇತ್ತು. ಬಟ್ ಈ ವಿಡಿಯೋದಲ್ಲಿ ನೀವು ಅಂಬರೀಷ್ ಸರ್ ಸ್ಮಾರಕ ನೋಡಿದ್ರೆ, ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಪುನೀತ್ ರಾಜ್ಕುಮಾರ್ ಸರ್ ಹಾಗೆ ರಾಜ್ಕುಮಾರ್ ಸರ್ ಸ್ಮಾರಕ ನೋಡ್ಬೋದು. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಅಂಬಿ ಅಣ್ಣನ.